ಈ ಸಂಕ್ರಾಂತಿ ಸಮಯದಲ್ಲಿ ನಾವು ತುಂಬ ಬಳಕೆ ಮಾಡುವಂಥ ಪದ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತೇಳಿ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ತುಂಬಾನೇ ವಿಶೇಷವಾಗಲಿದೆ. ಈಗಾಗಲೇ ನೀವು ತುಂಬಾ ವಿಡಿಯೋಸ್ಗಳು ನಮ್ಮ ಈ ಒಂದು ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ. ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತ ವಿಶೇಷವಾದ ವಿಡಿಯೋಸ್ಗಳು ಕೂಡ ಬಂದಿದೆ. ಈಗ ತುಂಬಾ ದಿನ ಆಯ್ತು ಯಾವುದೋ ಒಂದು ವಿಡಿಯೋಸ್ಗಳು ನಿಮಗೆ ಅಪ್ಡೇಟ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ಈ ವಿಡಿಯೋ ತುಂಬಾನೇ ವಿಶೇಷವಾಗಿದೆ. ಈ ವಿಡಿಯೋದಲ್ಲಿ ನಾವು ಮಕರ ಸಂಕ್ರಾಂತಿ ಹಬ್ಬದ ವಿಶೇಷವಾದ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಹೋಗಿದೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಹೊಸ ವರ್ಷದ ಮೊದಲನೆಯ ಒಂದು ಮಾಸದಲ್ಲಿ ಬರುವಂತ ಒಂದು ವಿಶೇಷವಾದ ಹಬ್ಬ ಅಂದ್ರೆ ಸಂಕ್ರಾಂತಿ. ಹಾಗಾಗಿ ಈ ಸಂಕ್ರಾಂತಿಯ ಬಗ್ಗೆ ವಿಶೇಷವಾದ ಮಾಹಿತಿಯನ್ನ ನಮ್ಮ ಹಲಗೂರಿನ ಜ್ಯೋತಿಷಿಗಳು ಮತ್ತು ವಾಸ್ತು ತಜ್ಞರಾಗಿರುವಂತ ಶ್ರೀ ಚಂದ್ರಶೇಖರ್ ಆದ್ಯಾರವರು ತಿಳಿಸ್ಕೊಡ್ತಾರೆ. ಹಾಗಾಗಿ ವಿಡಿಯೋನ ಯಾರು ಕೂಡ ಸ್ಕಿಪ್ನ ಮಾಡದೆ ಪೂರ್ತಿಯಾಗಿ ವಾಚನ ಮಾಡಿ, ಮತ್ತೆ ಇದೇ ರೀತಿಯ ವಿಶೇಷವಾದ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತ ವಿಡಿಯೋಸ್ಗಳನ್ನ ನೋಡಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದ್ರೆ ಈ ಒಂದು ವಿಶೇಷವಾದ ಸಂಚಿಕೆಯನ್ನ ನಾವೀಗ ಶುರು ಮಾಡೋಣ.
ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬ ಹಾಗೂ ಉತ್ತರಾಯಣ ಪುಣ್ಯಕಾಲದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾನವರಿ ತಿಂಗಳಿನಲ್ಲಿ ಮೊದಲ ಹಬ್ಬವಾಗಿ ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಹಾಗೂ ತಮಿಳುನಾಡಿನಲ್ಲಿ pongal ಎಂದು ಆಚರಣೆಯನ್ನು ಮಾಡುತ್ತಾರೆ. ಸಂಕ್ರಾಂತಿ ಹಬ್ಬದಲ್ಲಿ ತುಂಬ ವಿಶೇಷವಾಗಿ ಮಕ್ಕಳಿಗೆ ಎಳ್ಳು ಬೀರುವ ಶಾಸ್ತ್ರ ಎಂತು ಹಾಗೂ ರೈತರು ಹಸುಗಳನ್ನು ಶುಚಿಗೊಳಿಸಿ ಅವಕ್ಕೆ ಅರಿಶಿಣ ಕುಂಕುಮ ಅಲಂಕಾರವನ್ನು ಮಾಡಿ ಸಂಕ್ರಾಂತಿ ದೇವಿಯನ್ನು ಪೂಜೆ ಮಾಡಿ ಬೆಂಕಿಯನ್ನು ಹಾಕಿ ಕಿಚ್ಚನ್ನು ಹಾಯಿಸುವುದು ತುಂಬ ವಿಶೇಷವಾಗಿ ಹಳ್ಳಿ ಪ್ರಾಂತ್ಯದಲ್ಲಿ ಕಂಡುಬರುತ್ತದೆ. ಸಂಕ್ರಾಂತಿ ಹಬ್ಬದ ದಿನದಲ್ಲಿ ಎಲ್ಲರೂ ಸಹ ಎಣ್ಣೆ ಸ್ನಾನವನ್ನು ಮಾಡಿ ದೇವರನ್ನು ಪೂಜೆಯನ್ನು ಮಾಡಿ ಸಿಹಿ ತಿನಿಸುಗಳನ್ನು ಹಾಗೂ pongal, ಅಕ್ಕಿ, ಹಾಲು, ಸಕ್ಕರೆ, ತುಪ್ಪ ಇವುಗಳನ್ನು ಸೇರಿಸಿ ಮಾಡಿದಂತಹ ಸಿಹಿ ಖಾದ್ಯವನ್ನು ಸೂರ್ಯದೇವನ ಆರಾಧನೆಯನ್ನು ಮಾಡಿ ಸೂರ್ಯನಿಗೆ ಪ್ರಾರ್ಥನೆಯನ್ನು ಮಾಡಿ ನಿವೇದನೆಯನ್ನು ಮಾಡುತ್ತಾರೆ. ಸಂಕ್ರಾಂತಿ ಸಮಯದಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಎಳ್ಳು ಬೀರುವ ಶಾಸ್ತ್ರವನ್ನು, ಎಳ್ಳು ಬೀರಲು ಎಲಚಿ ಹಣ್ಣು, ಕಬ್ಬಿನ ಚೂರು, ಎಳ್ಳು, ಕೊಬ್ಬರಿ, ಬೆಲ್ಲ ಎಲ್ಲವನ್ನ ಸೇರಿಸಿ ಹಸೆಮಣೆ ಮೇಲೆ ಕೂರಿಸಿ ಆರತಿಯನ್ನು ಮಾಡಿ ಎಳ್ಳನ್ನು ಬೀರುವುದು ಹಾಗೂ ಎಲ್ಲರಿಗೂ ಎಳ್ಳನ್ನು ದಾನವನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿ ಕಂಡುಬರುತ್ತದೆ. ಇದರಿಂದ ಈ ಸಮಯದಲ್ಲಿ ಉಂಟಾಗುವಂತಹ ಆರೋಗ್ಯ ಸಮಸ್ಯೆಗಳು, ಶೀತ, ಉಷ್ಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಮಕ್ಕಳ ಕಣ್ಣಿನ ದೋಷಗಳು, ಹಲವಾರು ಸಮಸ್ಯೆಗಳು ಸಮತೋಲನಕ್ಕೆ ಬರುವುದು ಉಂಟು. ಈ ಸಮಯದಲ್ಲಿ ಚಳಿ ಹಾಗೂ ಗಾಳಿ ಹೆಚ್ಚಾಗಿರುವುದರಿಂದ ದೇಹದ ಕಾಂತಿಯು ಕಡಿಮೆಯಾಗಿ ಚರ್ಮವು ಒಡೆದುಕೊಳ್ಳಲು ಶುರುವಾಗುತ್ತೆ. ನಾವು ಎಳ್ಳು, ಕೊಬ್ಬರಿ ಎಲ್ಲವನ್ನ ಸೇವಿಸಿದಾಗ ದೇಹ ಮನುಷ್ಯನ ದೇಹಕ್ಕೆ ಎಣ್ಣೆ ಅಂಶ ಹೆಚ್ಚಾಗಿ ಸಹಜ ಸ್ಥಿತಿಗೆ ದೇಹ ಬರುತ್ತದೆ. ಹಾಗೆ ಉತ್ತರಾಯಣ ಪುಣ್ಯಕಾಲ ಅಂತ ಹೇಳಿದ್ವಿ. ಸೂರ್ಯನು ಒಂದೊಂದು ರಾಶಿಯಲ್ಲಿ ಒಂದೊಂದು ತಿಂಗಳುಗಳ ಕಾಲ ಸಂಚಾರವನ್ನ ಮಾಡುತ್ತಿದ್ದು, ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡಿದ ದಿನದಿಂದ ಆರು ತಿಂಗಳುಗಳ ಕಾಲ, ಆರು ಮಾಸಗಳ ಕಾಲ ದಕ್ಷಿಣಾಯನ ಎಂತಲೂ, ಮತ್ತು ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಸೂರ್ಯನು ಪ್ರವೇಶವನ್ನು ಮಾಡುವುದನ್ನು ಮಕರ ಸಂಕ್ರಮಣ ಎಂತಲೂ, ಅದನ್ನು ಉತ್ತರಾಯಣ ಪುಣ್ಯಕಾಲ ಎಂತಲೂ ಕರೆಯುತ್ತೇವೆ. ದಕ್ಷಿಣಾಯನದಲ್ಲಿ ಪಿತೃಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಟ್ಟು ಪಿತೃಪೂಜೆಗಳು, ದಾನ ಧರ್ಮಾದಿಗಳನ್ನು ಮಾಡಿದರೆ, ಉತ್ತರಾಯಣ ಪುಣ್ಯಕಾಲದಲ್ಲಿ ದೇವತೆಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡಿದ್ದು, ಈ ಸಮಯದಲ್ಲಿ ಪೂಜೆ, ಹೋಮ, ಯಜ್ಞ, ಹವನಾದಿಗಳನ್ನು, ಜಪ ತಪಗಳನ್ನು ಮಾಡುವುದು ತುಂಬ ವಿಶೇಷವಾಗಿ ಕಂಡುಬರುತ್ತದೆ. ಈ ಸಮಯದಲ್ಲಿ ಹೆಚ್ಚು ಶುಭ ಕಾರ್ಯಗಳು ನಡೆಯುವುದು ಉಂಟು. ಉತ್ತರಾಯಣ ಪುಣ್ಯಕಾಲವು ಎಷ್ಟು ಸರ್ವ ಶ್ರೇಷ್ಠ ಎಂದರೆ, ಮಹಾಭಾರತದ ಹದಿನೆಂಟು ದಿನ ನಡೆದಂತಹ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ತಮ್ಮ ಶಯೆ ಅಂತಂದ್ರೆ ಬಾಣದ ಮೇಲೆ ತಮ್ಮ ದೇಹವನ್ನ ತ್ಯಾಗವನ್ನ ಮಾಡಲು ಹರಿಯನ್ನ ಸ್ಮರಣೆ ಮಾಡುತ್ತಾ ಉತ್ತರಾಯಣ ಪುಣ್ಯಕಾಲಕ್ಕೋಸ್ಕರ ಕಾಯುತ್ತಾ ಕುಳಿತಿರುತ್ತಾರೆ. ಈ ಸಂಕ್ರಾಂತಿಯ ವಿಶೇಷತೆಯಲ್ಲಿ ಇದು ಸುಗ್ಗಿ ಕಾಲವಾಗಿರುವುದರಿಂದ ರೈತರು ತಮ್ಮ ಸುಗ್ಗಿ ಕೆಲಸಗಳನ್ನೆಲ್ಲ ಮುಗಿಸಿ ದವಸ ಧಾನ್ಯಾದಿಗಳನ್ನೆಲ್ಲ ಸಂರಕ್ಷಣೆಯನ್ನ ಮಾಡಿ ಹಸುಗಳನ್ನ ಪೂಜಿಸುವಂತಹ ಒಂದು ವಿಶಿಷ್ಟ ಸಂಪ್ರದಾಯ ಆಚರಣೆ ಇದಾಗಿದೆ. ಎಲ್ಲರೂ ಸಂಭ್ರಮ ಸಡಗರದಿಂದ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನ ಮಾಡುತ್ತಾರೆ. ಸಂಕ್ರಾಂತಿ ಸಮಯದಲ್ಲಿ ಎಳ್ಳಿಗೆ ತುಂಬಾ ಪ್ರಾಧಾನ್ಯತೆಯನ್ನ ನೀಡಿದ್ದಾರೆ. ಉತ್ತರಾಯಣ ಪುಣ್ಯಕಾಲದಲ್ಲಿ ನಾವು ಮಾಡಿದ ದಾನ ಧರ್ಮ ಎಲ್ಲವೂ ಸಹ ಹತ್ತು ಪಟ್ಟು ತುಂಬಾ ಉತ್ತಮವಾದ ಫಲವನ್ನ ನೀಡುತ್ತದೆ. ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದು, ಎಳ್ಳೆಣ್ಣೆಯಿಂದ ಸ್ನಾನವನ್ನು ಮಾಡುವುದು, ಎಳ್ಳೆ ಎಳ್ಳನ್ನು ದಾನವನ್ನು ಮಾಡುವುದು ತುಂಬಾ ವಿಶೇಷವಾಗಿ ಈ ಒಂದು ಹಬ್ಬದಲ್ಲಿ ಕಂಡುಬರುತ್ತದೆ. ಈ ಸಂಕ್ರಾಂತಿ ಸಮಯದಲ್ಲಿ ನಾವು ತುಂಬಾ ಬಳಕೆ ಮಾಡುವಂತ ಪದ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತೇಳಿ. ನಾವು ನವಧಾನ್ಯದಲ್ಲಿ ತೈಲವನ್ನಾಗಿ ಕೊಡುವಂತಹ ಒಂದು ಧಾನ್ಯ ಅಂದ್ರೆ ಎಳ್ಳು. ಎಳ್ಳನ್ನ ನಾವು ಹೆಚ್ಚಾಗಿ ತಿಂದರೆ ಅದು ಪಿತ್ತವಾಗುತ್ತೆ. ಅದರಿಂದ ಅದನ್ನ ಸರಿ ಸಮನಾಗಿ ತೂಗಿಸಲು ಬೆಲ್ಲವನ್ನ ಸೇರಿಸಿ ಉಷ್ಣ ಉಷ್ಣಾಂಶವನ್ನ ಕೊಡುತ್ತೇವೆ. ಅದರಿಂದ ಎಳ್ಳು ಬೆಲ್ಲ ಎರಡನ್ನ ತಿಂದರೆ ಮನುಷ್ಯನ ದೇಹದಲ್ಲಿ ಕೊಬ್ಬಿನ ಅಂಶ ಸರಿ ಸಮವಾಗಿ ತೂಗುತ್ತದೆ. ಈ ಸಂಕ್ರಾಂತಿ ಹಾಗೂ ಉತ್ತರಾಯಣ ಪುಣ್ಯಕಾಲದಲ್ಲಿ ಸೂರ್ಯನನ್ನ ಆರಾಧನೆಯನ್ನ ಮಾಡುವುದು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡುವುದು, ಸೂರ್ಯ ಅಷ್ಟಕ ಪ್ರಾರ್ಥನೆ, ಸೂರ್ಯ ಆದಿತ್ಯ ಪ್ರಾರ್ಥನೆ, ಸೂರ್ಯ ಮಂಡಲ ಸ್ತೋತ್ರ, ಸೂರ್ಯನಿಗೆ ಸಂಬಂಧಪಟ್ಟಂತಹ ಪೂಜೆಗಳನ್ನ ಮಾಡುವುದರಿಂದ ಯಥೇಚ್ಛವಾದ ಫಲಗಳು ಲಭಿಸುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಪೂರ್ವಜರು, ಹಿರಿಯರು ಇಂದಿನ ಕಾಲದಲ್ಲಿ ಮಾಡಿಕೊಂಡು ಬಂದಿರುವಂತಹ ಆಚರಣೆಗಳು, ಸಂಪ್ರದಾಯಗಳು ಎಲ್ಲವೂ ಸಹ ತುಂಬಾ ವೈಶಿಷ್ಟ್ಯವಾಗಿ ಈ ಆಚರಣೆ, ಈ ಸಂಕ್ರಾಂತಿ ಆಚರಣೆಯನ್ನ ವಿಶೇಷವಾಗಿ ಆ, ಮಾಡುತ್ತಾರೆ.
ಹಾಗಾದ್ರೆ ನೋಡಿದ್ರಲ್ಲ, ಈ ಒಂದು ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಗೆ ಸಂಬಂಧಪಟ್ಟಂತ ವಿಶೇಷವಾದ ಮಾಹಿತಿಯನ್ನ ನಮ್ಮ ಚಂದ್ರಶೇಖರ್ ಆದ್ಯರವರು ನೀಡಿದ್ದಾರೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಒಂದು ಕಾಮೆಂಟ್ಸ್ಗಳನ್ನ ಮಾಡಿ. ಮತ್ತೆ ಇದೇ ರೀತಿಯ ವಿಶೇಷವಾದ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಟಾಪಿಕ್ನ ವಿಡಿಯೋಸ್ಗಳು ನಿಮ್ಗೆ ಬೇಕಂತ ಇದ್ರೂ ಕೂಡ ಅದನ್ನ ಕಾಮೆಂಟ್ಸ್ಗಳನ್ನ ಮಾಡಿ ತಿಳಿಸಿ. ಖಂಡಿತ ಆ ನಿಮ್ಮ ಒಂದು ಕಾಮೆಂಟ್ಗೆ ಯಾವ ಒಂದು ಕಾಮೆಂಟ್ಗಳನ್ನ ನೀವು ಮಾಡಿರ್ತೀರೋ ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾದ ವಿಡಿಯೋನ ನಾವು ತರ್ತೀವಿ. ಸೊ ಹಾಗಾದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಹೇಗೆ ಅನಿಸ್ತಂತ ಒಂದು ಕಾಮೆಂಟ್ಸ್ಗಳನ್ನ ಕೂಡ ಮಾಡಿ. ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.